ನಮಸ್ಕಾರ, ನಾನು Suryakant Joshi, gold star performer of I M C, Sindagi taluka, Bijapur district, from Karnataka state. ಇವತ್ತು ಈ ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತೇಳಿ ನಾವು ವಿಚಾರ ಮಾಡಿದ್ದೀವಿ. ಇವತ್ತು ಅಚಾನಕ್ಕಾಗಿ ನಾವು ನಮ್ಮ ಗೆಳೆಯರಾದಂಥ ಹಾಗೂ ನಮ್ಮ ನಮ್ಮ I M C agro booster regular customer ಆದಂಥ ಚಾಂದ್ ಸಾಹೇಬ್ರಿಗೆ ನಾವು ಇವತ್ತು ಭೇಟಿಯಾದ್ವಿ. ಅಚಾನಕ್ಕಾಗಿ ನಾನು ಜೇವ್ರಿಗೆ ಹೋಗ್ಬೇಕಾದ್ರೆ ಇವ್ರು ಹಂಚನಾಳಲ್ಲಿ ಸಿಕ್ಕರು. ಸಿಕ್ಕ ಕೂಡಲೇನ ಅವರೆಲ್ಲ ಗೆಳೆಯರ ಬಳಗವಾದಂಥ ಮಿಸ್ಟರ್ ಶಿವಾನಂದ್ ಮತ್ತು ಸರ್ ತಮ್ಮ ಹೆಸರು ಗಫೂರ್ ಮತ್ತು ತಮ್ಮ ನಾನಾಗೌಡವರು ಇವತ್ತು ನಮ್ಮ ಉತ್ಪನ್ನಗಳನ್ನ ಸತತವಾಗಿ ಒಂದೂವರೆ ವರೆ ಒಂದೂವರೆ ಎರಡು ವರ್ಷದಿಂದ ಉಪಯೋಗಿಸ್ತಾ ಇದ್ದಾರೆ.
ನಾನಾಗೌಡ.
ಆ ಪ್ರಕಾರವಾಗಿ ಇವತ್ತು ನಮ್ಮ ಶಿವಾನಂದ್ ಸರ್ ಹೊಲಕ್ಕೆ ಬಂದಿದ್ವಿ. ಇಲ್ಲ, ನಾನು ಹಾಕಿನ ಸರ, ನೀವು ಎಷ್ಟೇ ಹಾಕಿರ್ಲಿ ಏನೇ ಹಾಕಿರ್ಲಿ, ನೀವು ಬಂದಕ್ಕೆ ನಮ್ದು ಒಂದು ಸ್ವಲ್ಪ ರಿಸಲ್ಟ್ ನೀವು ನೋಡ್ಕೊಂಡು ಹೋದ್ರೆ ನಮಗೂ ಒಂದು ಖುಷಿ ಆಗ್ತಾ ಅಂತೇಳಿ ಅಂದ ಕೂಡಲೇನೆ ಇವರೆಲ್ಲ ನಮ್ಮ ರೈತ ಬಾಂಧವರಂತ ಸಹೋದರ ಬಳಗ ಹಾಗೂ ಗೆಳೆಯರ ಬಳಗ ಆದ ಕಾರಣದಿಂದ ಈ ಇವತ್ತು ಒಂದು ಇಪ್ಪತ್ತು ದಿವಸ ಆಯ್ತಲ್ಲ ಸರ್ ಇದು ಹಾಕಿ,
ಹಾಂ ರೀ, ಇಲ್ಲ ಒಂದು ತಿಂಗಳು ಐತೆ ಸರ್.
ಒಂದು ತಿಂಗಳಿಗಾಗಲೇ ಬದನೆ ಗಿಡ ಇವ್ರು ಹಾಕಿ ನೆಟ್ಟು ಮತ್ತು ನಮ್ಮ I M C ಇದೆ, I M C agro booster sir ಉಪಯೋಗಿಸಿ ಯಾವ ಥರ ಫಲಿತಾಂಶ ಬಂದ ಅನ್ನೋದು ನಾನು ನಿಮಗೆ ಸಾದೃಶ್ಯ ಪ್ರಾತ್ಯಕ್ಷಿಕ ಸಾಕ್ಷಿಯನ್ನು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಡ್ರೆಸ್ ಕೋಡಲ್ಲಿಲ್ಲ, ಎಮರ್ಜೆನ್ಸಿ ವೈಸ್ ಇವತ್ತು ಇದು ಮೀಟಿಂಗ್ ಮಾಡೋದಾಯ್ತು. ಇನ್ನು ಇದ್ರ ಹೆಚ್ಚಿನ ವಿಷಯ ಮತ್ತು ಹೆಚ್ಚಿನ ಇದ್ರ ಬಗ್ಗೆ ಮಾಹಿತಿ ಸ್ವಂತ ಉಪಭೋಗಿಯಾದಂಥ ಮಿಸ್ಟರ್ ಶಿವಾನಂದ್ ಸರ್ ನಿಮಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದೇ ಪ್ರಕಾರವಾಗಿ ಹದಿನೈದು ಇಪ್ಪತ್ತು ದಿವಸ ಒಳಗಾಗಿ ಇಲ್ಲಿ ರಿಸಲ್ಟ್ ನೀವು ನೋಡ್ಬೋದು. ಬದನೆ ಗಿಡದ್ದು ಈಗಾಗಲೇ ಕಾಯಿ ಬಿಟ್ಟಾವ. ಹಾಂ, ಇಲ್ಲಿದೆ, ಹೌದಾ? ಇದು ನೀವು ಅಬ್ಸರ್ವ್ ಮಾಡಿರಿ ಚಾನ್ಸ್ ಸರ್, ನೀವು ನೋಡ್ರಿ ಅಲ್ಲಿ ಅದು ನೋಡ್ರಿ
ಅಲ್ಲಿ ಎರಡು ಬಿಟ್ಟು ಹೊಟ್ಟು ಆಚೆ ಆಚೆ ಎರಡು ಬಿಟ್ಟು.
ಆಚೆ ಕಡೆ.
ನಮಸ್ಕಾರ, ನಾನು ಶಿವಾನಂದ್ ದುದ್ಗಿ ಅಂತೇಳಿ ಸಿಂದಗಿ ತಾಲೂಕಿನ ಹಂಚಾಳ ಗ್ರಾಮದ ಒಬ್ಬ ರೈತನಾಗಿದ್ದು, ಈ
ಆಯ್
I M C ಎಣ್ಣೆಯನ್ನು ನಾವು ಎರಡು ವರ್ಷ ನಾವು ಯೂಸ್ ಮಾಡಕತ್ತೀವಿ ಹಂಚಾಳ ಗ್ರಾಮದಲ್ಲಿ. ಪ್ರಥಮವಾಗಿ ನಾವು ತೊಗರಿಗೆ ಏನಪ್ಪ ಅಂತ ಯೂಸ್ ಮಾಡಿದ್ವಿ. ತೊಗರಿಗೆ ಏನಪ್ಪ ಅಂತಂದ್ರೆ ಎಂಟರಿಂದ ಒಂಬತ್ತು ಎಕರೆಗೆ ಏನಪ್ಪ ಅಂತಂದ್ರೆ ಚೀಲ ಎವರೇಜ್ ನಮ್ಗೆ ಬಿದ್ದೈತಿ ಇದು.
ಅವ
ಆನಂತರ ಕಡ್ಲಿ ಕೂಡ ಮಾಡಿದ್ವಿ. ನಮ್ಮ ಸೋದರ ಕಡ್ಲಿ ಮಾಡಿದ್ದ ಕಡ್ಲಿ ಕಾಳನ್ನು ಸೀಳುವಂಥ ಒಂದು ಪೊಸಿಷನ್ದೊಳಗೆ ಇಂಥ ಒಂದು ಕೆಲಸವನ್ನು ಈ ಎಣ್ಣೆ ಮಾಡೈತಿ.
ಅಡ್ಡಿಲ್ಲ.
ಅದರ ಸಲುವಾಗಿ ನಾನು ಈ ಬದನೆ ಗಿಡ ಏನಪ್ಪ ಅಂತಂದ್ರೆ ಹಚ್ಚಿದ ತಕ್ಷಣ ಈಗ ನಾನು ಮೇ ಇಪ್ಪತ್ತನೇ ತಾರೀಕಿಗೆ ಹಚ್ಚಿದ್ದೀನಿ, ಏಪ್ರಿಲ್ ಇಪ್ಪತ್ತು ತಾರೀಕು ಹಚ್ಚಿದ್ದೀನಿ, ಮೇ ಇಪ್ಪತ್ತು ತಾರೀಕಿಗೆ ಒಂದು ತಿಂಗಳು ಅಲಕ್ಕೆ ಬಂತು. ಎರಡು ಡೋಸ್ ಯೂಸ್ ಮಾಡಿದ್ದೀನಿ. ಎರಡು ಒಂದು ಬರೀ ಒಂದು ತಿಂಗಳಲ್ಲಿ ಈಗೇನಪ್ಪ ಅಂತಂದ್ರೆ ಪ್ರಥಮವಾಗಿ ಏನಪ್ಪ ಅಂತಂದ್ರೆ ಇದು ಬಿಟ್ಟೈತಿ ಈಗ ಶಾಂಪಲ್.
ಶಾಂಪಲ್
ಒಂದು ತಿಂಗಳದೊಳಗೆ ಹಚ್ಚಿದ ಒಂದು ತಿಂಗಳಲ್ಲಿ ಶಾಂಪಲ್ ಬಿತ್ತೈತಿ. ಈ ಹಂಚಣ ಗ್ರಾಮದಲ್ಲಿ ಈ ಚಾಂದವರು ನಾವು ಕೂಡಿ ಏನು ಮಾಡ್ತಿದ್ದೀವಿ ಅಂದ್ರೆ I M C ಬಗ್ಗೆ ಭಾಳಷ್ಟು ವಿಚಾರ ಮಾಡ್ತಾಯಿದ್ವಿ.
ಜಾಗೃತಿ
ಎಲ್ಲ ರೈತರಿಗೆ ಹೇಳಿದ್ರು ಕೂಡ ಏನಪ್ಪ ಅಂತಂದ್ರೆ ಅವಾಗ ಈಗ ಏನಪ್ಪ ಅಂತ ಎಲ್ಲ ರೈತರಿಗೆ ಏನಪ್ಪ ಅಂತ ನಮ್ಮ ಬೆನ್ನು ಹತ್ತಿದ್ದಾರೆ.
ಬರೋಬರ್ ಬರೋಬ್ಬರ, ಅಡ್ಡಿಲ್ಲ.
ಪ್ರಥಮವಾಗಿ ಯೂಸ್ ಮಾಡೋದಂದ್ರೆ ಚಾಂದ್ ಒಬ್ಬರೇ ನಮ್ಮ ಹಂಚಾಳದಲ್ಲಿ. ಇದನ್ನು ತರಬೇಕಾದ್ರೆ ಭಾಳ ದೂರಿಂದ ತರ್ತಿದ್ವಿ, ಈಗ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಸಿಗ್ತದೆ.
ಸಿಗ್ತದೆ ಸಿಗ್ತದೆ,
ಇದು ರೇಟನ್ನು ಭಾಳ ಇಲ್ಲ. ಯಾರು ಏನಪ್ಪ ಅಂತಂದ್ರೆ ನಡು ಮಧ್ಯವರ್ತಿಗಳಿಗೆ ಹೋಗಿ ಮೋಸ ಹೋಗಬೇಡ್ರಿ.
ಕರೆಕ್ಟ್.
ಕೇವಲ ಇದಕ್ಕೆ ಏನಪ್ಪ ಅಂತಂದ್ರೆ ಐದುನೂರ ಅರವತ್ತು ರೂಪಾಯಿ ರೇಟ್ ಅದ.
ಹ್ಞೂ
ಅದನ್ನು ತೊಗೊಂಡು ಎಲ್ಲರೂ ಯೂಸ್ ಮಾಡ್ಕೋರಿ.
ಮತ್ತು
ಇದು ಏನಪ್ಪ ಅಂತಂದ್ರೆ ಸಾವಯವ ಐತಿ, ನಿಮ್ಮ ಭೂಮಿಗೆ ಯಾವುದೂ ಇಫೆಕ್ಟ್ ಇಲ್ಲ.
ಸಾವಯವ ಮುಖ್ಯವಾದಂಥ.
ಇದು ಏನಪ್ಪ ಅಂದ್ರೆ ಕೀಟನಾಶ ಮಾಡುವಂಥ ಔಷಧ ಅಲ್ಲ. ಗಿಡವನ್ನು ಆರೋಗ್ಯವಾಗಿಟ್ಟು ಸದೃಢವಾಗಿ ನೀವು ಗೊಬ್ಬರ ಏನಪ್ಪ ಅಂತಂದ್ರೆ ಒಂದು ಡಿ ಎ ಪಿ ತೊಗೋಬೇಕಾದ್ರೆ ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿ ಒಂದು ಚೀಲ ಗೊಬ್ಬರ ಬೀಳ್ತದೆ.
ಹ್ಞೂ
ಇದು ಐದುನೂರ ಅರವತ್ತು ರೂಪಾಯಿದಾಗ ಇಪ್ಪತ್ತು ಡಬ್ಬಿ ಆಗ್ತದೆ.
ಬೇಕಾಂಗ.
ಒಂದು ಎಕರೆ ನೀವು ಏನಪ್ಪ ಅಂತಂದ್ರೆ ಹೊಡೆದು ನೋಡ್ರಿ, ನೀವು ಹತ್ತು ಚೀಲ ಗೊಬ್ಬರ ಹಾಕದಂಥ ಒಂದು ಸರಿಸಮಾನಾದಂಥ ಒಂದು ಔಷಧ ಈ I M C ಐತಿ.
ಹ್ಞೂ I M C.
ಅದೇ ರೀತಿ ಕಬ್ಬಿಗೆ ಯೂಸ್ ಮಾಡಿರಿ ನೀವು, ಸುಳಿ ಬೀಳ್ತದೆ ನಿಮ್ಮ ಕಬ್ಬು. ಈ ಏನಪ್ಪ ಅಂತಂದ್ರೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಸುಳಿ ಬೀಳ್ತದೆ. ಇದನ್ನು ಹಾಕ್ರಿ ನೀವು, ಕಬ್ಬು ಕಟಾವು ಮಾಡುವವರೆಗೂ ಕೂಡ ಗೊನೆ ಏನಿರ್ತದ ಹಚ್ಚ ಹಸಿರಾಗಿ ಕಾಣ್ತದೆ.
ಹೌದು
ಎರಡು ಡೋಸ್ ಹೊಡ್ರಿ ನೀವು, ಹೊಡೆದು ಏನಪ್ಪ ಅಂತಂದ್ರೆ ಯೂಸ್ ಮಾಡಿ ನೋಡ್ರಿ, ಅವ ನಿಮ್ಗೆ ಕೂನ್ ಆಗ್ತದೆ. ಇನ್ನು ಚಾಂದವ್ರನ್ನು ಕೂಡ ನೀವು ಸಂಪರ್ಕಿಸ್ಬೋದು, ಅವ್ರು ನನಗಿಂತ ಹೆಚ್ಚು ಯೂಸ್ ಮಾಡಿದ್ದಾರೆ.
ಹೌದು ಹೌದು
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾನು ಒಬ್ಬನೇ ಪ್ರಾಡಕ್ಟ್ ಯೂಸ್ ಮಾಡ್ತಲಿಂದ ಯಾರಿಗೂ ಗುರ್ತಾಗೋದಿಲ್ಲ, ಹಾಗೂ ನಮ್ಮ ರೈತರೇ ಎಲ್ಲರಿಗೂ ಗುರ್ತಾಗಲಿ ಅಂತ ಮೊದಲು ಆದರ್ಶನೂ ಮಾಡಿದ್ದೇವೆ ನಾವು. ತೊಗರಿದು ಹತ್ತಿದು ಮಾಡಿದ್ದೇವೆ ರೀ. ಇನ್ನು ಇವೆಲ್ಲ ಬದ್ನೆಕಾಯಿ ಯಾವ ಆಕಾರ ಥರ ಅಂತ ಇದೆ, ಅದಕ್ಕೂ ಯೂಸ್ ಮಾಡ್ಬೋದು ಅಂತ ನಾವು ಒಂದು ಗೆಳೆಯರಿಗೆ ಕೊಟ್ಟಿದ್ದೀವಿ. ನೀವು ನೋಡ್ಕೊಂಡು ನೋಡ್ಬೋದು, ನಮ್ಮ ಶಿವಾನಂದ ಅವ್ರದ್ದು ನಮ್ಮ ದೋಸ್ತರು ಅದಾರ, ಅವರೆಲ್ಲ ಈ ಪ್ಲಾಟಿಗೆ ಹೊಡೆದಿದ್ದಾರೆ. ಏ ನಾವು I M C agri booster best ಐತಿಪ್ಪ, ನಮ್ಮ ಆಕಾರನೂ ಒಳ್ಳೇದು ಬರ್ತೈತಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅವರು ಸರ್ ಅಚಾನಕ ಜವರಿಗೆ ಹೊಂಟಿದ್ರಿ ಜೋಶಿ ಅವರು. ನೋಡಿ ಸರ, ಈಗ ಅಚಾನಕ್ ಬಂದಿರಿ, ನಾವು ನೋಡೇ ಹೋರಿ ಅಂತ ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ಆಯ್ತು, ನೀವು ರೈತರು ಎಷ್ಟು ಇದು ಮಾಡಿದ್ರಪ್ಪ ನೋಡಮ್ಮ ನಡ್ರಿ ಅಂತ ಅವ್ರು ಬಂದಿರ ಸರ. ನೋಡಿ ಆಕಾರಕ್ಕೆ ಯೂಸ್ ಮಾಡೀವಿ ಸರ್ ನಾವು. ಯಾರು ತೊಗರಿಗೆ ಹತ್ತಿಗೆ ಯೂಸ್ ಮಾಡಿದ್ದೆ ಅದ. ಇನ್ನು ನನಗಿಂತ ಹೆಚ್ಚಿಗಿನ ರೈತರು ಏನಾದ್ರು ಗುರ್ತಾಗಲಿ ಅಂತ ನಾ ಇದು ನಿಮ್ಗೆ ಹೇಳ್ತೇನೆ. ನೀವು ಭಾಳ ಯೂಸ್ ಮಾಡಿರಿ. ನೀವು ಬೇಕಾದ್ರೆ ಸರ್ ಕಾಂಟ್ಯಾಕ್ಟ್ ಮಾಡಿ ಕರ್ಬೋದು. ನಿಮ್ಮ ಹೊಲಕ್ಕೂ ಹಿಂಗೆ ಯೂಸ್ ಮಾಡಿ ನೋಡಿ ವಸಂತ ಬತ್ತಪ್ಪ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿ ಸರ.
ಕಾಂಟ್ಯಾಕ್ಟ್
ಅವ್ರು ಯಾವತ್ತೂ ಇರ್ತಾರಲ್ಲ ಅಂದಾಗ ನಾವು ಏನಿಸ್ತಾ ನಿಮಗೆ ರೈತರು ಏನಪ್ಪ ಇವ ಒಬ್ಬನೇ ಮಾಡ್ತಾನೆ ಒಬ್ಬನೇ ಹೊಡಿತಾನೆ ಅಂತ ನಾ ಹಿಂಗೆ ನಿಮ್ಗೆ ಅನಿಸ್ಬೋದು. ಬೇಕಾದ್ರೆ ನಾವು ಹೊಸ ಹೊಸ ಮಂದಿ ಅವ್ರು ಕೇಳ್ರಿ, ಅವ್ರು ವಿಚಾರ ಮಾಡಿ ನೀವು ಯಾವಕ್ಕೂ ಬೇಕು ಪ್ರಾಡಕ್ಟ್ ಯೂಸ್ ಮಾಡ್ಬೋದು.
ಮಾಡ್ಬೇಕು
ನಮಸ್ಕಾರ, ಸರ್ ಕೊಡ್ತೇನೆ ಮಾತಾಡ.
ಸರ್. ಇದು ಮುಖ್ಯವಾದಂಥ ವಿಷಯ. ಈ ವಿಷಯದಲ್ಲಿ ನಾನು ಹೃತ್ಪೂರ್ವಕ ವಂದನೆಗಳನ್ನ ನನ್ನ ಮಿಸ್ಟರ್ ಚಾಂದ್ ಸಾಹೇಬ್ ಅವ್ರಿಗೆ ನಾನು ಒಪ್ಪಿಸ್ತೀನಿ. ಯಾಕಂತಂದ್ರೆ ಈ ಉತ್ಪನ್ನ ಅವರು ಇಂಟರ್ನೆಟ್ ಒಳಗೆ ನೋಡಿಕೊಂಡು ತಮ್ಮ ರೈತ ಬಾಂಧವರಿಗೆ ಒಂದು ಒಳ್ಳೆಯ ಉತ್ಪನ್ನವನ್ನು ಮುಟ್ಟಿಸ್ಬೇಕಂತೇಳಿ ಅವ್ರು ಎಷ್ಟೋ ಸಾರ್ತಿ ಕೈಲಿ ಗಾಡಿ ಖರ್ಚು ಹಾಕೊಂಡ್ಕೆ ತೊಗೊಂಬಂದು ಇಲ್ಲಿ ಮೂರಟಿಗ್ಯಾಗ ನಾಲ್ಕೈದು ರೈತರಿಗೆ ಕೊಟ್ಟಿದ್ರು. ಅದಾದ್ಮೇಲೂ ಈಗಾಗಲೇ ಈಗ ಅವ್ರದ್ದು ಒಂದು ಒಂದೇ ಒಂದು ಒಲವು ಏನದ ಅಂತಂದ್ರೆ, ಆದಷ್ಟು ನಾವು ಭೂಮಿ ತಾಯಿಗೆ ನಾವು ಏನೇ ವಿಷ ಹಾಕಿದ್ರು ಇಲ್ಲಿ ತನೂ ಆಕಿ ನಮಗೆ ಅನ್ನನ ಕೊಟ್ಕೋತ ಬಂದಾಳ. ಆದ್ರೆ ಇವತ್ತಿನಿಂದ ಈಗಾಗಲೇ ನಮಗೆ ಗೊತ್ತಾಗ್ಯದ, ಇದು I M C agro booster ಇದು ಪೂರ್ತಿ ಸಾವಯವ ರೀತಿಯಲ್ಲಿ ಉತ್ಪಾದನೆ ಮಾಡಲಾಗಿದ್ದು ಮತ್ತು ಇದರಿಂದ ಯಾವುದೇ ತರನಾದ ದುಷ್ಪರಿಣಾಮ ಇಲ್ಲ ಅನ್ನೋ ಒಂದೇ ಒಂದು ಮನೋಭಾವನೆ ಇಟ್ಕೊಂಡು ಮಿಸ್ಟರ್ ಚಾಂದ್ ಸಾಹೇಬ್ ಅವರು ಇಲ್ಲಿವರೆಗೆ ಕಷ್ಟಪಟ್ಟು ಒಂದು ಒಂದೂವರೆ ವರ್ಷದಿಂದ ಈಗಾಗಲೇ ಹತ್ತು ಹತ್ತು ಹತ್ತಿಪ್ಪತ್ತು ರೈತರಿಗೆ ಹೇಳಿಟ್ಟಾರೆ. ಅದೇ ಪ್ರಕಾರವಾಗಿ ನಮ್ಮದು ಈ ವಿಡಿಯೋ ಮುಖಾಂತರ ಎಲ್ಲ ರೈತ ಬಾಂಧವರಿಗೆ ಕರೆ ಕೊಡುವುದೇನಂತಂದ್ರೆ, ಆದಷ್ಟು ನಿಮ್ಮ ಹೊಲಗಳಿಗೆ, ನಿಮ್ಮ ಕ್ಷೇತ್ರಗಳಲ್ಲಿ, ನಿಮ್ಮ ಆರೋಗ್ಯ, ನಿಮ್ಮ ಮನೆಗಳಲ್ಲಿ ಸಾವಯವ ಬೆಳೆಸಿ ದೇಶವನ್ನು ಉಳಿಸಿ ಅಂತ ಹೇಳ್ತಾ ಈ ವಿಷಯವನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದನ್ನ ನೀವು ಮಾಡ್ಕೋಬೇಕಾದ್ರೆ ಇದರಲ್ಲಿ ನೀವು ಮುಖ್ಯವಾಗಿ ಐದುನೂರ ಅರವತ್ತು ರೂಪಾಯಿ ಬೀಳುತ್ತೆ ಮತ್ತು ಇನ್ನೂ ಒಂದು ರೈತ ಬಾಂಧವರಿಗೆ ಇದರ ಮಂತ್ಲಿ ಸಬ್ಸಿಡಿನೂ ಅನುಕೂಲ ಅದ. ಅದನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನನ್ನು ಸಂಪರ್ಕಿಸಬಹುದು. Mister Suryakant Joshi, nine eight four five three zero five zero seven four from Sindagi. ನೀವು ಎನಿ ಟೈಮ್ ಇದು ಕಾಲ್ ಮಾಡಿದ್ರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಅದೇ ಪ್ರಕಾರವಾಗಿ ನಮ್ಮ ಚಾಂದ್ ಸಾಹೇಬರು ಹಿಂದಿನ ವಿಡಿಯೋಗಳಲ್ಲಿ ಲಭ್ಯ ಇದ್ದಾರೆ, ಅವ್ರ ಫೋನ್ ನಂಬರು ಅದರಲ್ಲಿದೆ.
ಹೇಳ್ರಿ ಗೌಡ್ರ.
ಇಷ್ಟು ವಿಷಯ ಹೇಳ್ತಾ ನಾ ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಈಚೆ ಕಡೆ ಹಂಚಿನಾಳ್ ತಾಲೂಕಿನ ಮಿಸ್ಟರ್ ಶಿವಾನಂದ್ ಸರ್, ಈಗ ಇದು ರೈತರಲ್ಲಿ ಹೆಚ್ಚಿನ ಮಾಹಿತಿ ಮತ್ತು ಈಗಾಗಲೇ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚಿನ ಸ್ಟಡಿನೂ ಅದ.
ಹೋದಾರ ಅವಾಗ
ಅದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಹಂಚಿನಾಳ್, ಮೂರಟಿಗೆ, ಈಚೆ ಕಡೆ ಜೇವರ್ಗಿ ಯಾರೇ ಆದ್ರೂ ಮಿಸ್ಟರ್ ಶಿವಾನಂದ್ ಸರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಏನು ಒಂದಿಲ್ಲ ಒಳಗ. ಏನ್ ಮಾಡಪ್ಪ ಇದು ಕೇಳ್ಬೇಕು ಹೋಗಿ.
ಸರ್, ತಮ್ಮ ನಂಬರ್ ಒಂದು ಸ್ವಲ್ಪ ಹೇಳ್ಬಿಡ್ರಿ.
Double nine zero two one three eight two eight nine.
ಹಾಂ, ಇನ್ನು ಹೆಚ್ಚಿ ಮುಖ್ಯವಾಗಿ ವಿಷಯ ಹೇಳ್ಬೇಕಂದ್ರೆ ಈ ಪ್ರಾಡಕ್ಟ್, ಈ ಉತ್ಪನ್ನ ಹೆಚ್ಚಾಗಿ ಶಿವಾನಂದ್ ಸರ್ ಬಲ್ಲಿ ಅವೈಲೇಬಲ್ ಇರ್ತದೆ, ಹಾಗೆ ಚಾಂದ್ ಸಾಹೇಬ್ರ ಬಲ್ಲಿ ಅವೈಲೇಬಲ್ ಇರ್ತದೆ. ಮತ್ತೆ ಗಫೂರ್ ಸರ್, ಒಟ್ಟು ಈಚೆ ಕಡೆ ಭಾಗದ ಹೆಚ್ಚಿನ ರೈತರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಇದ್ರ ಬಗ್ಗೆ ಕಾರ್ಡನ್ನು ಮಾಡಿಕೊಡ್ತಾರೆ. ಇಷ್ಟು ಹೇಳ್ತಾ ನಾ ಈ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗುಡ ಎಮ್ ಸಿ.